ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 9. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಅರ್ಜುನ, ಹೇ ಅರ್ಜುನನೇ, ಮೇ ನನ್ನ, ಜನ್ಮ ಜನ್ಮ, ಚ ಮತ್ತು, ಕರ್ಮ ಕರ್ಮಗಳು, ದಿವ್ಯಂ ದಿವ್ಯ ಅರ್ಥಾತ್ ನಿರ್ಮಲ ಮತ್ತು ಅಲೌಕಿಕವಾಗಿವೆ. ಏವಂ ಈ ಪ್ರಕಾರವಾಗಿ, ಯಹ ಯಾವ ಮನುಷ್ಯನು, ತತ್ವತಃ ತತ್ವದಿಂದ, ವೇತ್ತಿ ತಿಳಿಯುತ್ತಾನೋ, ಸಹ ಅವನು, ದೇಹಂ ಶರೀರವನ್ನು, ತ್ಯಕ್ತ್ವಾ ತ್ಯಾಗ ಮಾಡಿ, ಪುನಃ ಮತ್ತೆ, ಜನ್ಮ ಜನ್ಮವನ್ನು, ನ ಏತಿ ಪಡೆಯುವುದಿಲ್ಲ, ಮಾಂ ನನ್ನನ್ನೇ, ಏತಿ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಹೇ ಅರ್ಜುನನೇ, ನನ್ನ ಜನ್ಮ ಮತ್ತು ಕರ್ಮಗಳು ದಿವ್ಯ ಅರ್ಥಾತ್ ನಿರ್ಮಲ ಮತ್ತು ಅಲೌಕಿಕವಾಗಿವೆ. ಈ ಪ್ರಕಾರವಾಗಿ ಯಾವ ಮನುಷ್ಯನು ತತ್ವದಿಂದ ತಿಳಿಯುತ್ತಾನೋ ಅವನು ಶರೀರವನ್ನು ತ್ಯಾಗ ಮಾಡಿ ಮತ್ತೆ ಜನ್ಮವನ್ನು ಪಡೆಯುವುದಿಲ್ಲ, ಆದರೆ ನನ್ನನ್ನೇ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ, ವಿವರಣೆ ಹೀಗಿದೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಹೀಗೆ ಅವತಾರವಾದ ಅಗತ್ಯವೇನು ಎಂಬುದನ್ನು ಸಾಧಾರಣವಾಗಿ ವಿವರಿಸಿ, ಯಾರು ತನ್ನ ಪವಿತ್ರ ಅವತಾರ ಮತ್ತು ಅದರ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅಂತಹವರು ತಮ್ಮ ಸೀಮಾ ಬಂಧನಗಳನ್ನು ಕೊನೆಗೊಳಿಸಿ ದೇವತ್ವವನ್ನು ಪಡೆಯುತ್ತಾರೆ ಎಂದು ಕೃಷ್ಣನು ಘೋಷಿಸುತ್ತಾನೆ. ಇದನ್ನು ಕೇವಲ ಓದಿ ತಿಳಿಯುವುದಲ್ಲ, ಹೇಗೆ ಮತ್ತು ಯಾವಾಗ ಪರಮಾತ್ಮನು ನಮ್ಮಲ್ಲಿ ಅವತಾರ ಎತ್ತುತ್ತಾನೆ ಎಂಬುದನ್ನು ವೈಯಕ್ತಿಕವಾಗಿ ಅನುಭವಿಸಬೇಕು. ಇದು ನಾವು ಪ್ರತಿಯೊಬ್ಬರೂ ಸಂಸಾರಿಗಳಾಗಿರುವ ಮರ್ತ್ಯರು. ಇಂದು ನಾವು ಪ್ರತಿಯೊಬ್ಬರೂ ಸಂಸಾರಿಗಳಾಗಿರುವ ಮರ್ತ್ಯರು. ಆದರೆ ನಿಸ್ವಾರ್ಥವಾದ ಶುದ್ಧ ಬಯಕೆಗಳನ್ನು ನಾವು ವ್ಯಕ್ತಪಡಿಸುವಾಗ ನಮ್ಮೊಳಗಿರುವ ಅದೇ ಬದುಕಿನ ಕಿಡಿಯು ದಿವ್ಯವಾಗಿ ಹೊರಬರುತ್ತದೆ. ಆವಾಗ ನಾವು ಅಮೃತ ಸ್ವರೂಪರು. ವ್ಯಕ್ತಿಯು ತನ್ನ ಆಧ್ಯಾತ್ಮಿಕ ಪ್ರಗತಿಗೆ ಪರಮಾತ್ಮನ ಸಾಕಾರ ರೂಪವನ್ನು ಉಪಾಸನೆ ಮಾಡುವುದು ನಿರಾಕಾರ ಧ್ಯಾನದಷ್ಟೇ ಶ್ರೇಷ್ಠ ಎಂಬುದನ್ನು ಈ ಶ್ಲೋಕವು ಸೂಕ್ಷ್ಮವಾಗಿ ಸೂಚಿಸುತ್ತದೆ. ಭಗವಂತನಿಗೆ ಆಕಾರವನ್ನು ಒಪ್ಪದ ಕೆಲವು ವೇದಾಂತಿಗಳಿದ್ದಾರೆ. ಅಂತಹವರು ಕೇವಲ ನೆರಳನ್ನು ಕಂಡು ಬೊಗಳುವವರಷ್ಟೇ. ಯಾರು ಪ್ರಾಮಾಣಿಕವಾಗಿ ತುಂಬ ಹೃದಯದಿಂದ ಪರಮಾತ್ಮನನ್ನು ಸಗುಣ ರೂಪದಿಂದ ಉಪಾಸನೆ ಮಾಡುತ್ತಾರೋ ಅವರೂ ಗುರಿ ಸೇರುವರು. ಪರಿಪೂರ್ಣತೆಯ ಅತ್ಯುಚ್ಚ ಸ್ಥಿತಿಯನ್ನು ಯಾವ ಸ್ಥಿತಿಯಿಂದ ಮತ್ತೆ ಯಾರೂ ಜನ್ಮ ತಾಣುವುದಿಲ್ಲವೋ ಎಂದು ಇಲ್ಲಿ ಕೃಷ್ಣನು ಸೂಚಿಸುತ್ತಾನೆ.
ಮೊದಲು ವೇದಾಂತದಲ್ಲಿ ಮೋಕ್ಷವನ್ನು ಅಮರತ್ವ ಎಂದು ಕರೆಯಲಾಗಿತ್ತು. ಆಮೇಲೆ ಅದನ್ನೇ ಪುನರ್ಜನ್ಮರಹಿತ ಸ್ಥಿತಿ ಎಂದು ಕರೆಯಲಾಯಿತು. ಸಾಮಾನ್ಯವಾಗಿ ಜನರು ಸಾವಿಗೆ ಹೆದರುತ್ತಾರೆ. ಆದರೆ ಅವರು ಬೆಳೆದು ವಿಕಾಸಗೊಂಡಂತೆ ಸಾವು ಅವರನ್ನು ಭಯಗೊಳಿಸುವುದಿಲ್ಲ. ಆದರೆ ಪುನಃ ಹುಟ್ಟುವುದಕ್ಕೆ ಹೆದರುತ್ತಾರೆ. ಪುನಃ ಜನ್ಮಕ್ಕೆ ಬಂದು ಸಂಸಾರ ತಾಪತ್ರಯಗಳನ್ನೆಲ್ಲ ಅನುಭವಿಸಬೇಕಲ್ಲ ಎಂದು. ಅದಕ್ಕಾಗಿಯೇ ಇಲ್ಲಿ ಮೋಕ್ಷವನ್ನು ಪುನರ್ಜನ್ಮರಹಿತ ಸ್ಥಿತಿ ಎಂದು ಹೇಳಿರುವುದು. ಇಲ್ಲಿ ಕೃಷ್ಣನು ತಿಳಿಸಿದ ಮುಕ್ತಿ ಮಾರ್ಗವು ಅವನ ಕಪೋಲ ಕಲ್ಪಿತವಲ್ಲ. ಪೂರ್ವಕಾಲದಲ್ಲೂ ಹೀಗೆ ಅನೇಕರು ಮುಕ್ತಿ ಪಡೆದಿರುವರು ಎಂಬುದನ್ನು ಮುಂದಿನ ಶ್ಲೋಕವು ತೋರಿಸುತ್ತದೆ.